Hi guys, welcome back to my YouTube channel and ನಾನು ನಿಮ್ಮ ಅಶ್ವಿನಿ. ಇವತ್ತು ನಾನು ಕಲ್ಕುಣಿಲಿದ್ದೀನಿ. ಏನಿದು ಕಲ್ಕುಣಿ, ವಿಚಿತ್ರವಾಗಿದೆಯಲ್ಲ ಹೆಸರು ಅಂತ ಕೇಳ್ಬೋದು. ಎಸ್, ಇದು ಹಳ್ಳಿ ಊರಿದು ಕಲ್ಕುಣಿ ಅಂತ. ಆ್ಯಕ್ಚುಲಿ ಇದು ನನ್ನ ಅಜ್ಜಿ ಊರಿದು. ಸೊ ಆಗಿನ ಕಾಲದಲ್ಲಿ ಕಲ್ಲುಗಳು ತುಂಬ ಫೇಮಸ್ ಇತ್ತಂತೆ. ಸೊ ಹಾಗಾಗಿ ಕಲ್ಕುಣಿ ಅಂತ ಇಟ್ಟಿದ್ದಾರೆ. ಆ್ಯಂಡ್ ಈಗೊಂದು ಹಂಚಿನ ಮನೆ ಕಾಣಿಸ್ತಲ್ಲ, ಅದೇ ನಮ್ಮ ಅಜ್ಜಿ ಮನೆ. ಅದು ಹಳೆ ಮನೆ, ಇವಾಗ ಹೊಸದಾಗಿ ಮಾಡಿದ್ದಾರೆ. ಸೊ ನೀವು ಆಲ್ರೆಡಿ ತಮ್ನಲಲ್ಲಿ ನೋಡಿರೋ ಹಾಗೆ ಇಟ್ಟಿಗೆ ಗೂಡು ಅಂದರೆ ಇಟ್ಟಿಗೆನ ಹೇಗೆ ತಯಾರಿಸ್ತಾರೆ ಅನ್ನೋ ವಿಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಹೋಗಿದ್ದಂತಹ ಟೈಮ್ ಬಂದು ತುಂಬಾ ಮಳೆ ಬರ್ತಾ ಇತ್ತು, ರೈನಿ ಟೈಮ್ ಅದು. ಹಾಗಾಗಿ ನಾನು ಜಾಸ್ತಿ ವಿಡಿಯೋ ಮಾಡಲಿಕ್ಕೆ ಆಗಿಲ್ಲ. ಅಂದರೆ ಇಟ್ಟಿಗೆಗಳನ್ನ ಬಾಯ್ಲ್ ಮಾಡೋದಾಗಿರ್ಬೋದು, ಬೇರೆ ಜನರುಗಳು ಕೆಲಸ ಮಾಡೋದಾಗಿರ್ಬೋದು, ಏನೂ ನಾನು ತೆಗಿಯೋಕ್ಕಾಗಿಲ್ಲ. ಬಟ್ ಅರ್ಲಿ ಮಾರ್ನಿಂಗ್ ನಾನು ವಿಡಿಯೋ ಮಾಡಿರೋದಿದು. ಆ್ಯಕ್ಚುಲಿ ಈ ಇಟ್ಟಿಗೆ ಗೂಡನ್ನ ನಮ್ಮ ರಿಲೇಟಿವ್ ಇಟ್ಟಿದ್ದಾರೆ. ಸೊ ಕಾರಣಾಂತರಗಳಿಂದ ಈ ಇಟ್ಟಿಗೆ ಗೂಡನ್ನ ನಾನು ವೀಡಿಯೋ ಮಾಡಬೇಕಾಯಿತು. ಏನಕ್ಕೆ ಅಂತ ಅಂದರೆ ಟ್ರಾವೆಲಿಂಗ್ ಮಾಡ್ತಿರ್ಬೇಕಾದ್ರೆ ಕಾರ್ ಸ್ವಲ್ಪ ಕೈ ಕೊಡ್ತು. ಸೊ ಹಾಗಾಗಿ ಇಲ್ಲೇ ಉಳ್ಕೊಳ್ಳೋ ಸಾಧ್ಯತೆ ಆಯಿತು. ಸೊ ಹಾಗಾಗಿ ನಾನು ಇಟ್ಟಿಗೆ ಗೂಡನ್ನ ನಾನು ವೀಡಿಯೋ ಮಾಡೋಣ ಅಂತ ಹೇಳಿ ನಾನು ಮಾಡ್ತಾಯಿದ್ದೀನಿ. ಇಲ್ಲಾಂದರೆ ನಾರ್ಮಲ್ ಟೈಮ್ನಲ್ಲಿ ಹೇಗೆ ಹೇಗೆ ಬೇಯಿಸ್ತಾರೆ ಇಟ್ಟಿಗೆಗಳನ್ನ ಎಲ್ಲನೂ ಕಂಪ್ಲೀಟ್ ವೀಡಿಯೋ ತೆಗಿತಾ ಇದ್ದೆ. ಬಟ್ ಇದು ಅರ್ಲಿ ಮಾರ್ನಿಂಗ್ ಆಗಿರೋದ್ರಿಂದ ತುಂಬಾ ಮಳೆ ಬರ್ತಾಯಿತ್ತು. ಈ ಒಂದು ಇಟ್ಟಿಗೆ ಗೂಡು ಬಂದು ನಮ್ಮ ರಿಲೇಟಿವ್ದಿದು. ನೋಡಿ ಅಲ್ಲಿ ಹೇಗಿದೆ ಅಂದರೆ ಫುಲ್ಲು ಟಾರ್ಪಲೆಲ್ಲ ಹಾಕ್ಬಿಟ್ಟಿದ್ದಾರೆ. ಏನಕ್ಕೆ ಅಂತಂದರೆ ತುಂಬಾ ಮಳೆ ಬರ್ತಿದೆ ಅಲ್ವಾ, ಸೊ ಹಾಗಾಗಿ ಎಲ್ಲ ನೀಟಾಗಿ ಅದಕ್ಕೆ ಸೆಟ್ ಮಾಡಿದ್ದಾರೆ. ಕಂಪ್ಲೀಟಾಗಿ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ, ಇಟ್ಟಿಗೆಗಳಿಗೆ ಏನು ನೀರು ತಾಗಬಾರ್ದು ಅಂತ ಹೇಳಿ. ಈ ಮಳೆಯಿಂದಾಗಿ ಒಂದಷ್ಟು ಇಟ್ಟಿಗೆಗಳೆಲ್ಲ ವೇಸ್ಟೇಜ್ ಅಂತಲೇ ಹೇಳ್ಬೋದು. ಆ್ಯಂಡ್ ಆ ಸೈಡ್ ಏನು ಕಾಣಿಸ್ತಿದೆ, ಹುಲ್ಲೆಲ್ಲ ಬೆಳ್ಕೊಂಡಿದೆ ನೋಡಿ, ಅದೆಲ್ಲನೂ ಮಣ್ಣು. ಅದು ಇದರಿಂದನೇ ಇಟ್ಟಿಗೆಗಳನ್ನ ಮಾಡೋದು. ಇಟ್ಟಿಗೆಗಳನ್ನ ತಯಾರಿಸ್ಬೇಕಾದ್ರೆ ನೀರು ಅವಶ್ಯಕತೆ ಇದ್ದೇ ಇರುತ್ತೆ. ಏನಕ್ಕಾದರೂ ಪರ್ಪಸ್ಗೆ ನೀರು ಬೇಕೇ ಬೇಕು. ಸೊ ನೀರಿದೆ ಇಲ್ಲಿ. ಇಲ್ಲಿ ಎರಡು ಸೈಡ್ ಮೆಟ್ಲು ಮಾಡಿದ್ದಾರೆ. ಅಂದರೆ ಆ ಕಡೆಯಿಂದ ಬರೋರಿಗೆ ನೀರು ಎತ್ಕೊಂಡೋಗೋಕ್ಕೆ ಆ್ಯಂಡ್ ಈ ಸೈಡ್ ಬರೋರಿಗೆ ನೀರು ಎತ್ಕೊಂಡೋಗೋಕ್ಕೆ ಯೂಸ್ ಆಗಲಿ ಅಂತೇಳಿ. ಸೊ ಅರ್ಲಿ ಮಾರ್ನಿಂಗ್ ಆಗಿರೋದ್ರಿಂದ ಪಿಕಾಕ್ ಸೌಂಡ್ ಚೆನ್ನಾಗೇ ಕೇಳಿಸುತ್ತೆ ಇಲ್ಲಿ, ತುಂಬಾ ಬ್ಯೂಟಿಫುಲ್ಲಾಗಿ ಕೇಳಿಸುತ್ತೆ. ಆ್ಯಂಡ್ ಈ ಸೈಡ್ ಇದೆ ನೋಡಿ, ಇದೆಲ್ಲ ಮಣ್ಣಿದು. ಇಟ್ಟಿಗೆಗಳೆಲ್ಲ ನೋಡಿ ಹೇಗೆ ಕವರ್ ಮಾಡಿದ್ದಾರೆ ಅಂತ. ಎಷ್ಟು ಸೇಫ್ಟಿ ಮೆಷರ್ಮೆಂಟ್ ತೊಗೋಬೇಕು ಇಟ್ಟಿಗೆಗಳನ್ನ ಮಾಡೋಕ್ಕೆ. ಆ್ಯಂಡ್ ತುಂಬಾ ವೇಸ್ಟ್ ಆಗಿಬಿಡುತ್ತೆ. ಸೊ ಹಾಗಾಗಿ ಸೇಫ್ಟಿ ಮೆಷರ್ಮೆಂಟ್ ತೊಗೊಳ್ಳೇಬೇಕಾಗುತ್ತೆ ಇವರು. ಆ್ಯಂಡ್ ನೀವು ಅಬ್ಸರ್ವ್ ಮಾಡ್ತಿರ್ಬೋದು, ಈಕ್ವಲ್ ಪಾರ್ಟ್ಸ್ ಥರ ಮಾಡಿಬಿಟ್ಟಿದ್ದಾರೆ ಮಣ್ಣಿಂದ. ಆ್ಯಂಡ್ ಜನರು ಕೆಲಸ ಮಾಡ್ತಿರ್ತಾರೆ. ಸೊ ಹಾಗಾಗಿ ಬಿಂದಿಗೆಗಳು, ಅವ್ರ ಬಟ್ಟೆಗಳಾಗಿರ್ಬೋದು, ಪ್ರತಿಯೊಂದು ಇಟ್ಟಿದ್ದಾರೆ ನೋಡಿ. ಸೊ ಒಂದು ಲೋಡ್ ಅಂತಂದರೆ ಟ್ರ್ಯಾಕ್ಟ್ರು ಪೂರ್ತಿ ಇಟ್ಟಿಗೆಗಳನ್ನ ತುಂಬಿರಬೇಕು, ಅದನ್ನು ಒಂದು ಲೋಡ್ ಅಂತ ಕರಿತೀವಿ. ಸೊ ಅಷ್ಟೊಂದು ಇಟ್ಟಿಗೆಗಳು ಬೇಕು ಅಂತಂದರೆ ಈ ಸೈಡ್ ಕೂಡ ಮಾಡಬೇಕಾಗತ್ತೆ, ಆ ಸೈಡ್ ಕೂಡ ಮಾಡಬೇಕಾಗತ್ತೆ. ಆ್ಯಂಡ್ ಇಲ್ಲಿ ಇಟ್ಟಿಗೆ ಗೂಡು ಇದೆಯಲ್ಲ, ಇಲ್ಲಿ ವೇಸ್ಟೇಜ್ ಎಲ್ಲ ಇಟ್ಕೊಂಡಿರ್ತಾರೆ. ಅಂದರೆ ಬಕೆಟ್ ಆಗಿರ್ಬೋದು, ಪೊರ್ಕೆ ಆಗಿರ್ಬೋದು, ಪ್ರತಿಯೊಂದು ಇಟ್ಕೊಂಡಿರ್ತಾರೆ. ಸೊ ಈ ಸೈಡ್ ಬಂದು ಪೂರ್ತಿ ಈ ಸೈಡ್ ಕೂಡ ಮಾಡ್ತಾರೆ, ಇಟ್ಟಿಗೆನ ತಯಾರಿಸ್ತಾರೆ. ನೋಡಿ ಹೇಗೆ ನೀರೆಲ್ಲ ತುಂಬ್ಕೊಬಿಟ್ಟಿದೆ, ಅಂದರೆ ಮಳೆಯಿಂದಾಗಿ ನೀರೆಲ್ಲ ತುಂಬಿಟ್ಟಿದೆ. ಸೊ ಈ ಸೈಡ್ ಬಂದರೆ ರೆಡಿಯಾಗಿರುವಂತಹ ಇಟ್ಟಿಗೆಗಳಿದು. ಸೊ ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೆ ನೀರಿನ ಅವಶ್ಯಕತೆ ಇದ್ದೇ ಇರುತ್ತೆ. ಸೊ ಹಾಗಾಗಿ ಮೋಟರ್ ಹಾಕ್ಸ್ಕೊಂಡಿದ್ದಾರೆ, ಅಂದರೆ ಬೋರ್ ಕೊರ್ಸಿರೋದಿದು.
ಬೋರ್ ನೀರಿದು. ಮೇನ್ ಇಂಪಾರ್ಟೆಂಟ್ ಥಿಂಗ್ ಏನಪ್ಪ ಅಂತಂದರೆ, ಇಲ್ಲಿ ಕಾಣಿಸ್ತಿದೆಯಲ್ಲ ಈ ಮರನ ನಾವು ನೀಲಗಿರಿ ಮರ ಅಂತ ಕರಿತೀವಿ. ಸೊ ಈ ಒಂದು ಮರ ನೀರನ್ನ ಎಳ್ಕೊಂಡು ಬಿಡತ್ತಂತೆ, ಅಬ್ಸರ್ವ್ ಮಾಡ್ಕೊಂಡು ಬಿಡತ್ತಂತೆ. ಸೊ ಆದಷ್ಟು ಬೋರ್ ಹಾಕ್ಸಿರೋ ಜಾಗದಲ್ಲಿ ನೀಲಗಿರಿ ತೈಲ ಮರನ ನೆಡಬಾರ್ದು, ಹತ್ತತ್ರ ಇರಬಾರ್ದು ಅದು. ಸೊ ಇಲ್ಲಿ ಕಾಣಿಸ್ತಿದೆಯಲ್ಲ ಈ ಒಂದು ಜಾಗ ಬಂದು ಇಟ್ಟಿಗೆಗಳನ್ನ ಬೇಯಿಸುವಂಥ ಜಾಗ ಇದು. ನಾನು ಆಗಲೇ ಇಟ್ಟಿಗೆ ಗೂಡಿನ ಮನೆ ತೋರಿಸಿದೆ ಅಲ್ವಾ, ಸೊ ಅದರೊಳಗೆ ಇರುವಂತಹ ಐಟಮ್ಸ್ ಇದು. ಬಕೆಟು, ಪೊರ್ಕೆ ನಿಮ್ಗೆ ಆಲ್ರೆಡಿ ಹೇಳಿದ್ದೀನಿ ನಾನು. ಸೊ ನನಗೆ ಗೊತ್ತಿರೋ ಪ್ರಕಾರ ಫಸ್ಟು ಇಟ್ಟಿಗೆ ಮಣ್ಣಿರುತ್ತಲ್ವಾ, ಅದನ್ನು ಜರಡಿ ಇಟ್ಕೊತಾರಂತೆ, ಫುಲ್ ಫಿಲ್ಟರ್ ಮಾಡ್ಕೊಳ್ತಾರಂತೆ. ಸೊ ಫುಲ್ ನೈಸ್ ಆಗಬೇಕದು. ಫಿಲ್ಟರ್ ಮಾಡಾದಮೇಲೆ ಫಸ್ಟು ಶೇಪ್ ಕೊಟ್ಬಿಟ್ಟು ಇಟ್ಟಿಗೆಗಳನ್ನ ಬೇಯಿಸ್ತಾರ ಅಥವಾ ಮಣ್ಣನ್ನೇ ಬೇಯಿಸ್ತಾರ ನನಗೆ ಗೊತ್ತಿಲ್ಲ ಇನ್ಫಾರ್ಮೇಷನ್ನು. ಬಟ್ ತುಂಬಾ ರಿಸ್ಕ್ ಅಂತ ಅನಿಸುತ್ತೆ, ತುಂಬಾ ಕಷ್ಟ ಇದು. ಮಳೆಗಾಲದಲ್ಲಂತೂ ತುಂಬಾ ಕಷ್ಟ, ಇಟ್ಟಿಗೆಗಳನ್ನ ಒಣಗಿಸ್ಬೇಕು, ಬಿಸಿಲಿರಲ್ಲ. ಆ್ಯಂಡ್ ಈ ಊರಿನಲ್ಲಿ ಜಾಸ್ತಿ ಫ್ಲವರ್ಸು ಈ ಥರನೇ ಇರುತ್ತೆ ನೋಡಿ. ವೈಟ್ ಫ್ಲವರ್ಸು ಏನಂತ ಕರೀತಾರೆ ನಂಗೆ ಗೊತ್ತಿಲ್ಲ. ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಅಟ್ರಾಕ್ಟಿವ್ ಆಗಿರುತ್ತೆ. ಸೊ ಇಲ್ಲಿ ಬೋರ್ ಕೊರೆಸಿದ್ದಾರೆ ನೋಡಿ, ಅಂದರೆ ನೀರು ಬರುತ್ತೆ, ಬೋರ್ ನೀರು ಇಲ್ಲಿ ಬರುತ್ತೆ. ಸೊ ಇದರಿಂದ ಪೈಪ್ ಮುಖಾಂತರ ಕನೆಕ್ಷನ್ ಹೋಗುತ್ತೆ. ಆಲ್ಮೋಸ್ಟ್ ಈ ಕಲ್ಕುಣಿ ಬಂದು ಇಟ್ಟಿಗೆಗೂಡಿಗೆ ಫೇಮಸ್ ಅಂತಲೇ ಹೇಳ್ಬೋದು. ಒಂದು ಇಟ್ಟಿಗೆಗೆ ಈಗಿನ ಪ್ರೈಸ್ ಬಂದು 6 ರುಪೀಸ್ ಅನಿಸುತ್ತೆ. 6 ರುಪೀಸು 7 ರುಪೀಸು ಏನೋ ಅಂತ ಇದ್ದರು, ನನಗೆ ಗೊತ್ತಿಲ್ಲ ಸರಿಯಾಗಿ ಇನ್ಫಾರ್ಮೇಷನು ಒಂದು ಪೀಸ್ಗೆ. ಸೊ ಇದಿಷ್ಟು ಇಟ್ಟಿಗೆ ಗೂಡು ಬಗ್ಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ. ಅಂದರೆ ನಾನು ಸಾಕಷ್ಟು ಇನ್ಫಾರ್ಮೇಷನ್ ನನಗೆ ಗೊತ್ತಿಲ್ಲ, ಸೊ ಹಾಗಾಗಿ ಬೇಸಿಕ್ ಮಾತ್ರ ಹೇಳಿದಷ್ಟೇ. ಆ್ಯಂಡ್ ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ಅವರು ಪ್ಲೀಸ್ ನನ್ನ ಚಾನಲ್ಗೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ. Thanks for watching this video. Bye.